ಕೇವಲ ಧರ್ಮಸ್ಥಳದ ಅವ್ರ ಫ್ಯಾಮಿಲಿಗಲ್ಲ, ಕೋಟ್ಯಾಂತರ ಜನ ಭಕ್ತರಿಗೆ, not only Karnataka, ಯಾವುದೇ ರಾಷ್ಟ್ರದಲ್ಲಿ ಹೋಗಿ ನಾವು ಹೋಗ್ತಾ ಇರ್ತೀವಲ್ಲ, ಅಂತ ಒಂದು ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪಾಪದ ಕೆಲಸಕ್ಕೆ ಎಷ್ಟು ನಾನು ಒಂದು ಹತ್ತಾರು ಸಾರಿ ಹೇಳಿರ್ಬೋದು. ನಾಲ್ಕು ಜನ ಗೋಡೆ ಮಧ್ಯದಲ್ಲಿ ಅವನ ಯಾವನೋ ಫ್ರಾಡ್ ಇದ್ದಾನೆ, ಒಬ್ಬ ಪೌರ ಕಾರ್ಮಿಕ, ಅವನ ಇತಿಮಿತಿ ಏನು, ಅವನ ವ್ಯವಸ್ಥೆ ಏನು, ಅವನೇನು ಅನ್ನೋದನ್ನ ಯಾರು ಅರ್ಥ ಮಾಡ್ತೀರಾ? ಯಾರ್ದೋ ಕೋಮುವಾದಿಗಳ ಮಾತನ್ನು ಕೇಳ್ಕೊಂಡು, ಲೆಫ್ಟಿಸ್ಟ್ ಮಾತು ಕೇಳ್ಕೊಂಡು ಇಂಥ ಕರ್ನಾಟಕದ ಜನರ ಮನಸ್ಸನ್ನ, 6.5 ಕೋಟಿ 7 ಕೋಟಿ ಜನರ ಮನಸ್ಸನ್ನ ನೀವು ಕೆದಕಿದ್ದೀರಲ್ಲ, ಇದು ನಿಮ್ಗೆ ಮುಂದೊಂದು ದಿನ ಅಲ್ಲ, ತಕ್ಷಣಕ್ಕೆ ನಿಮ್ಗೆ ಇದೇ ಭಗ್ನಿಗೂಟ ಆಯ್ತದೆ. ಅರ್ಥ ಮಾಡ್ಕೊಳ್ಳಿ. ಅವ್ನು ಯಾವನಿದ್ದಾನೆ, ಇದೇ ಭಗ್ನಿಗೂಟ ಆಯ್ತದೆ ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ. ಒಂದು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಪರಮಾತ್ಮ ಭಗವಂತ ಇದ್ದಾನೆ. ಈ ದೇಶಕ್ಕೆ ಒಂದು ಇತಿಹಾಸ ಇದೆ. ಗಜ್ನಿ ಮೊಹಮ್ಮದ್ ಎಷ್ಟು ಸಾರಿ ಬಂದ ಸರ್? ಏನಾಯ್ತಪ್ಪ? ಹಾಗಾಗಿ ಒಬ್ಬನೇ ಸಂಗೊಳ್ಳಿ ರಾಯಣ್ಣ, ಒಬ್ಬಳೇ ಕಿತ್ತೂರು ರಾಣಿ ಚೆನ್ನಮ್ಮ, ಇಂಥ ಪುಣ್ಯಾತ್ಮರು ಎಲ್ಲ ಒಂದ್ ಕಡೆ ಈ ದೇಶದ ಅಸ್ಥಿರತೆಯನ್ನ ಕಾಪಾಡಿದ್ದಾರೆ, ಸ್ಥಿರತೆಯನ್ನು ಕಾಪಾಡಿದ್ದಾರೆ, ಅಸ್ಥಿರತೆಯನ್ನು ಹೋಗಲಾಡಿಸಿದ್ದಾರೆ. ಇವತ್ತು ಕೂಡ ಧರ್ಮಸ್ಥಳದ ಈ ಒಂದು ಪಾಪದ ಕೆಲಸಕ್ಕೆ ಏನ್ ಕೈ ಹಾಕಿ ಇವತ್ತು ಮಾಡಿದಾರಲ್ಲ, ಇದನ್ನ SIT ನಾನು ಇವತ್ತು ಅವ್ರನ್ನ ಮೆಚ್ಕೋತೀನಿ. ಹಾಗಾದ್ರೆ ಅಧಿಕಾರಿಗಳು ಅವ್ರು ಏನು ಮಾಡಕ್ ಆಗ್ಲಿಲ್ಲ, ಅವ್ರಿಗೆ ಗೊತ್ತಾಗಿದೆ ಎಲ್ಲವೂ ಕೂಡ ಫೇಕು, ಇದೆಲ್ಲ ವ್ಯವಸ್ಥಿತವಾದ ಷಡ್ಯಂತ್ರ.
ಸರ್, ಈಗ
ಈ ನಾಟಕಕ್ಕೆ ತೆರೆ ಎಳೆಯುವ ಕಾಲ ಬಂದೈತೆ. ನನ್ಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಮನವರಿಕೆ ಆಗಿದೆ. ದಯವಿಟ್ಟು ಹೋಗಿ ಒಂದು ಧರ್ಮಸ್ಥಳದಲ್ಲಿ ಒಂದ್ 2 ದಿನ ಇದ್ದು, ಅಲ್ಲ ಅಲ್ಲ, ಒಂದ್ 2 ದಿನ ಇದ್ದು ಆ ಪಾಪಕ್ಕೆ ನೀವು ಬಂದಿದ್ದು ನಾನು ಮಾಡಿದ್ದು ನನಗೆ ಯಾರ ಹತ್ರ ಹೇಳ್ದವ್ರು ಪರವಾಗಿಲ್ಲ, ಪ್ರಾಯಶ್ಚಿತ್ತಕ್ಕೋಸ್ಕರವಾದ್ರು ಆ ಧರ್ಮಸ್ಥಳದ ಮಂಜುನಾಥನ ಅಣ್ಣಪ್ಪನ ದರ್ಶನ ಮಾಡಿ, ನಾನು ಯಾರ ಮಾತು ಕೇಳಿ ಮಾಡಿದ್ದೀನೋ ಗೊತ್ತಿಲ್ಲ, ನನ್ಗೆ ಕ್ಷಮಿಸು ಅಂತ ಕೇಳ್ಕೊಂಡ್ ಬಂದ್ರೆ ಸಿದ್ದರಾಮಯ್ಯನವ್ರಿಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು.
DK Shivakumar ಅವರು
ಸಿದ್ದರಾಮಯ್ಯನವ್ರು ಒಬ್ಬರಲ್ಲ, ರಾಜ್ಯದ ಮುಖ್ಯಮಂತ್ರಿ, 6.5 ಕೋಟಿ ಜನರ ಪ್ರತಿನಿಧಿ ನೀವು, ಮುಖ್ಯಸ್ಥರು ನೀವು. ಇದಕ್ಕೆ ಕರ್ನಾಟಕದಲ್ಲಿ ಕನ್ನಡಿಗರ ಭಾವನೆ ಏನಿದೆ, ನಮ್ಮ ಸುಳ್ಳು ಸಾವಿರ ಸಾರಿ ಹೇಳಿದ ಸುಳ್ಳು ಏನಿದೆ, ಆ ಸುಳ್ಳು ಸುಳ್ಳೇ ಆಗಿದೆ. ದಯಮಾಡಿ ಕೂಡ ತಂದೆ ಗೋವಿಂದರಾಜ ನಗರ ಅನ್ನೋದನ್ನ ಇವತ್ತಿನ ಮರಿತೀನಣ್ಣ, ತುಮಕೂರು ಅಂತಾನೆ ಹೇಳ್ತೀನಣ್ಣ. ದಯಮಾಡಿ ಕ್ಷಮಿಸ್ರಪ್ಪ. ನಮಸ್ಕಾರ.